ನನ್ನ ಪ್ರೀತಿಯ ರಾಯರು ಕೊಟ್ಟ ದೇವರುಗಳಿಗೆ ನಿಮ್ಮ ಪ್ರೀತಿಯ ರಾಯರ ಆಶೀರ್ವಾದ ಕನ್ನಡ ಚಾನಲ್ಗೆ ಆತ್ಮೀಯ ತುಂಬ ಹೃದಯದ ಪ್ರೀತಿಯ ಸ್ವಾಗತನ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇಂದಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಆರಾಧನೆಯ ಸಮಯದಲ್ಲಿ ರಾಯರು ಕನಸಿಗೆ ಬಂದಿದ್ದ ಒಂದು ಅನುಭವವನ್ನು ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೂ ನಮ್ಮ ಚಾನಲಲ್ಲಿ ಪವಾಡಗಳಲ್ಲಿ ರಾಯರ ಪವಾಡಗಳೇ ತುಂಬಿರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾರಿಗೆಲ್ಲ ರಾಯರ ಒಂದು ಅನುಗ್ರಹ ಆಗಿದೆ, ಯಾವ ರೀತಿ ಆಗಿದೆ, ಹಾಗೆ ನಾನು ಮಂತ್ರಾಲಯದ ಸೇವೆ ಮುಗಿಸ್ಕೊಂಡು ಬಂದಾದಮೇಲೆ ಒಂದೊಂದೇ ಒಂದೊಂದೇ ರಾಯರ ಒಂದು ಅನುಗ್ರಹ ಆಗ್ತಾಯಿದೆ ಸ್ನೇಹಿತರೆ. ಅದು ಯಾವ ರೀತಿ ನಮ್ಮ ಜೀವನದಲ್ಲಿ ನಡೆಯುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ನಿಮ್ಮ ಪ್ರೀತಿಯನ್ನು ರಾಯರ ಆಶೀರ್ವಾದ ಕನ್ನಡ ಚಾನಲ್ಗೆ ನೀಡಿ, ಹಾಗೆ ಬೆಂಬಲಿಸಿ ಸ್ನೇಹಿತರೆ. ರಾಯರು ಎಲ್ರಿಗೂ ಸಾಕಷ್ಟು ಅವ್ರನ್ನ ನಂಬಿ ಯಾರೆಲ್ಲ ಒಂದು ಧರ್ಮ ರೀತಿಯಲ್ಲಿ ನಡೀತಾ ಇರ್ತಾರೆ ಅಂತಹ ಒಂದು ಮನುಷ್ಯರಿಗೆ ಖಂಡಿತವಾಗ್ಲೂ ಸಾಕಷ್ಟು ಸಾಕಷ್ಟು ಅನುಗ್ರಹ ಮಾಡ್ತಾರೆ. ನನಗೆ ರಾಯರ ಬಗ್ಗೆ, ನನ್ನ ಅನುಭವದಲ್ಲಿ ರಾಯರ ಬಗ್ಗೆ ಕೇಳೋದಾದರೆ ನಿಜಕ್ಕೂ ನನಗೆ ರಾಯರು ಯಾರು ಅಂತಲೇ ಗೊತ್ತಿರಲಿಲ್ಲ. ನನಗೆ ಕೊರೋನಾ ಆದಮೇಲಂತೂ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು ಮನೇಲೆಲ್ಲ. ಯೂಶ್ವಲಿ ಅವಾಗ ನಿಮಗೂ ಗೊತ್ತಿದೆ, ಸಾಕಷ್ಟು ಸಂಕಷ್ಟ ಬಂದಿತ್ತು ಇಡೀ ಪ್ರಪಂಚಕ್ಕೇ. ಸೊ ಹಾಗಾಗಿ ನಾನು ನನ್ನ ಒಂದು 1.5 ವರ್ಷನ ಮಗುವನ್ನು ಬಿಟ್ಬಿಟ್ಟು ಒಂದು ಹ್ಯಾಟ್ಸನ್ ಕಂಪ್ನಿ ಪ್ರಮೋಟರಾಗಿ ಕೆಲಸಕ್ಕೆ ಹೋಗುವಂಥ ಸಂದರ್ಭ ಬಂತು. ಆ ಸಂದರ್ಭದಲ್ಲಿ ನಿಜಕ್ಕೂ ನನಗೆ ದುಡ್ಡು ಕಾಸಿನ ಸಮಸ್ಯೆ ಆಗಿರ್ಬೋದು, ಮನೆಯಲ್ಲಿ ಕೂಡ ಮಲಗಿದಾಗ ನನಗೆ ಉಸಿರಾಟ ಆಡಲಿಕ್ಕೂ ಕಷ್ಟ ಆಗ್ತಾಯಿತ್ತು, ಅಲ್ಗಾಡೋಕ್ಕಾಗ್ತಾ ಇರಲಿಲ್ಲ. ಯಾರೋ ಬಂದು ನನ್ನನ್ನು ತುಂಬ ಹಿಡ್ಕೊಂಡು ಅಥವಾ ಉಸಿರಾಡದೇ ಇರೋ ಥರ ಆಗ್ತಾಯಿತ್ತು. ನಿಜಕ್ಕೂ ಇದು ನನ್ನ ಅನುಭವದಲ್ಲಾಗಿರುವಂಥದ್ದು. ಆಗ ನಾನು ಸಂಜೆ ಆದ ತಕ್ಷಣ 4 ಗಂಟೆಯಿಂದ 8 ಗಂಟೆವರೆಗೂ ನನಗೆ ಶಿಫ್ಟ್ ಇರ್ತಾಯಿತ್ತು. ಸೊ ಒಂದಷ್ಟು ಒಂದು 300 to 400 ಏನೋ ಪರ್ ಡೇಗೆ ಪರ್ ಅವರ್ ಅಂತ ಪೇ ಮಾಡ್ತಾಯಿದ್ರು. ಸೊ ಹೋಗಿ ಅಲ್ಲಿ ನಾನು ಹ್ಯಾಟ್ಸನ್ ಪ್ರಮೋಟರಾಗಿ ಕೆಲಸ ಮಾಡಿಕೊಂಡು ಮಗುನ ಮಲಗಿಸಿ ಬರ್ತಾಯಿದ್ದೆ. ಹಾಗೆ ನಾನು ಒಂದು ದೇವಸ್ಥಾನಕ್ಕೆ ಹೋದೆ. ಕಾಟೇರಮ್ಮ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಕಾಯಿ ಹಣ್ಣು ತೊಗೊಂಡೋಗಿದ್ದೆ, ಅಲ್ಲಿ ಕೊಳ್ತೋಗ್ಬಿಟ್ಟಿತ್ತು. ಅವರೇನು ಹೇಳಿದ್ರು, ಓಕೆ ನೀವು ಮನೆ ಚೇಂಜ್ ಮಾಡಬೇಕಾಗತ್ತೆ ಅಂತ ಹೇಳಿದ್ರು. ನನಗೆ ಏನು ಮಾಡೋದಕ್ಕೆ ಅಂತ ದಾರಿ ತೋಚಿಲ್ಲ. ಇದು ನಾನು ಹೇಳ್ತಾ ಇರೋ ಕತೆ ನಿಮಗೆ ಒಂದೆರಡು ವರ್ಷದ್ದು ಹಿಂದಿನದು. ಕೊರೋನಾ ಆದಮೇಲೆ ಕೊರೋನಾ ಆಗಿ ಸ್ವಲ್ಪ ದಿನದಲ್ಲಿ ಇದೆಲ್ಲ ನಡೆದಿದ್ದು. ಅದಾದಮೇಲೆ ಏನು ಮಾಡಬೇಕು, ಎಲ್ಲಿ ಹೋಗಬೇಕು ಒಂದು ಗೊತ್ತಾಗ್ತಾ ಇರಲಿಲ್ಲ. ಹೀಗೆ ಒಂದು ಸಲ ನಾನು ಅತ್ಕೊಂಡು ಕೂತ್ಕೊಂಡಿದ್ದೆ ಫೋನ್ ನೋಡಿಕೊಂಡು. ಯಾರು ಒಂದು ರಿಲೇಟಿವ್ಸ್ ಆಗಿರ್ಬೋದು, ಯಾರೂ ನಮ್ಮ ಸಹಾಯಕ್ಕೆ ಬರಲ್ಲ. ಯಾಕಂದರೆ ನಾವು ಚೆನ್ನಾಗಿದ್ದಾಗ ಎಲ್ಲರೂ ಬರ್ತಾರೆ, ನಾವು ಕೆಟ್ಟಾಗ ಯಾರೂ ನಮ್ಮನ್ನು ತಿರುಗೂ ಸಹ ನೋಡಲ್ಲ. ಅದೇ ಪರಿಸ್ಥಿತಿ ಸಹ ನಮಗೆ ಆಗ್ತಾಯಿತ್ತು. ಆವಾಗ ನನಗೆ ಅಚಾನಕ್ಕಾಗಿ ಒಂದು ಬುಧವಾರ ನಾನು ಆ ರೀತಿ ಅಂದ್ಕೊಂಡೆ, ಯಾರೂ ನಮ್ಮನ್ನು ಕೈ ಹಿಡ್ದು ಕಾಪಾಡಲ್ವಾ ಅಂತ. ಸ್ವಲ್ಪ ದಿನ ಗುರುವಾರ, ಅವತ್ತು ಮಾರನೇ ದಿನ ಒಂದು 6 ಗಂಟೆ ಆಸ್ಪಾಸು, 5:30 ಆಸ್ಪಾಸು ಅನಿಸುತ್ತೆ, ಒಬ್ಬರು ಬಂದರು. ಒಬ್ಬರು ಕಾವಿ ಬಟ್ಟೆ ತೊಟ್ಟಿದ್ರು, ಕೈಯಲ್ಲಿ ಒಂದು ದಂಡ ಹಿಡ್ಕೊಂಡಿದ್ರು. ಅವರು ನನಗೆ ಯಾರೋ ಬೇರೆಯವರು ನನಗೆ ನಾನ್ ವೆಜಿಟೇರಿಯನ್ ಊಟ ಕೊಟ್ಟರು. ಆ ಸಂದರ್ಭದಲ್ಲಿ ಅವರು ಅದನ್ನು ತಗೊಂಡು ಅದಕ್ಕೆ ತೀರ್ಥ ಪ್ರೋಕ್ಷಣೆ ಮಾಡಿ, ಇನ್ನೊಬ್ಬರು ಕೂಡ ಜೊತೆಲಿದ್ದರು. ಒಬ್ಬರು ಯಾರು ಕಾವಿ ಬಟ್ಟೆ ಹಾಕಿದ್ರು, ಇಬ್ಬರು ಬಂದಿದ್ದರು ನನ್ನ ಕನಸಿನಲ್ಲಿ ಸ್ಟಾರ್ಟಿಂಗಲ್ಲಿ. ಅವತ್ತು ಗುರುವಾರ. ಸೊ ಆವಾಗ ರಾಯರೇ ಬಂದು ನನ್ನ ಕನಸಲ್ಲಿ ಅವರು ಇರೋವಂಥ ಜಾಗಕ್ಕೆ ಕರೆಸ್ಕೊಂಡಿದ್ದು ಅಂದರೆ ದೊಡ್ಡ ಮಿರಾಕಲ್ ಅಂತ ಹೇಳ್ಬೋದು ಸ್ನೇಹಿತರೆ. ಯಾರ ಜೀವನದಲ್ಲಿ ಹೇಗೆಲ್ಲ ಪವಾಡಗಳು ನಡೆದಿರುತ್ತೆ ಗೊತ್ತಿಲ್ಲ. ರಾಯರೇ ನನ್ನ ಕನಸಲ್ಲಿ ಬಂದರು. ಯಾಕೆ ಬಂದರು ಅಥವಾ ನಾನು ಗೊತ್ತಿಲ್ಲದೇ ರಾಯರನ್ನ ನಾನು ಹುಡ್ಕೊಂಡೋಗಿ ಅವಾಗ ಅವ್ರು ಯಾರು ಅಂತ ತಿಳ್ಕೊಳ್ಳದೇನೆ ನಾನು ಒಂದು 3 ವರ್ಷ ನೆನಪಲ್ಲೇ ಮರ್ತೋಗಿದ್ದೆ ಅನಿಸುತ್ತೆ. ಅದಾದಮೇಲೆ ನನಗೆ ರಾಯರೇ ಬಂದು ನಾನು ಇಲ್ಲಿರ್ತೀನಿ ಬಾ ಅಂತ ಕರೆದು, ಆಗ ನಾನು ಬೆಳಗಿನ ಜಾವ ಅವರೇ ಕೂಡ ಅಡ್ರೆಸ್ ಸಹ ಹೇಳಿದ್ರು. ಯಾರೂ ನಂಬಲಿಕ್ಕಿಲ್ಲ, ಪ್ರತಿಯೊಂದನ್ನು ನಮ್ಮ ಜೀವನದಲ್ಲಿ ಏನು ಮುಂದೆ ಆಗ್ತಿದ್ದಾವೆ, ಏನು ಆಗುತ್ತೆ ಅನ್ನೋದನ್ನು ರಾಯರು ನನಗೆ ಅನುಗ್ರಹ ಮಾಡಿರೋದು ಹೇಗೆ ಅಂದರೆ, ನನಗೆ ಮೊದಲೇ ತಿಳಿಸ್ತಾರೆ ಬಂದು. ಬೇರೆ ಒಬ್ಬೊಬ್ಬರು ಜೀವನದಲ್ಲಿ ಒಂದೊಂದು ರೀತಿ ಇರುತ್ತೆ, ಒಬ್ಬೊಬ್ಬರಿಗೆ ಅವರಿಗೆ ಕಷ್ಟಾನುಸಾರವಾಗಿ ರಾಯರು ಒಂದು ಅನುಗ್ರಹ ಮಾಡ್ತಾರೆ. ಹಾಗೆ ನಮಗೂ ಸಹ ಮುಂದೆ ಆಗೋದನ್ನು ಮೊದಲೇ ಬಂದು ಹೇಳ್ತಾರೆ, ಕನಸಿನಲ್ಲೇ ತಿಳಿಸ್ತಾರೆ. ನನ್ನ ಅನುಭವದಲ್ಲಿ ಕೇಳೋದಾದರೆ ರಾಯರು ಒಂದು ಸಾಮಾನ್ಯ ಮನುಷ್ಯರಂತೆ, ಒಬ್ಬ ಗುರುಗಳಂತೆ ನನ್ನ ಜೊತೆ ಮಾತಾಡ್ತಾರೆ. ಇದು ನನಗೆ ಆಗ್ತಾಯಿರೋ ಅನುಭವ. ರಾಯರು ನನ್ನ ಜೀವನದಲ್ಲಿ ಬಂದಮೇಲೆ ಸಾಕಷ್ಟು ಸಾಕಷ್ಟು ಬದಲಾವಣೆಗಳಾಗ್ತಿದ್ದಾವೆ ಸ್ನೇಹಿತರೆ. ತುಂಬ ಜಗಳ ಆಗ್ತಿತ್ತು ನಮ್ಮ ಮನೇಲಿ ನನ್ನ ಮತ್ತು ನನ್ನ ಹಸ್ಬೆಂಡ್ ನಡುವೆ. ಅದಕ್ಕೆ ಯಾಕೆ ನಾನು ಇವ್ರನ್ನ ಮದುವೆ ಆಗ್ಬಿಟ್ನೋ ಅನ್ನೋ ಥರ ಅನ್ನಿಸ್ತಾಯಿತ್ತು. ಆಗ ನನಗೆ ಪೂರ್ವಜನ್ಮದ ನೆನಪುಗಳ ತರಿಸಿದ್ದಾಗಿರ್ಬೋದು. ಅದಾದಮೇಲೆ ನನಗೆ ನನ್ನ ಮಗು ಹುಟ್ಟಿದ ಮೇಲಂತೂ ತುಂಬ ಅಂದರೆ ತುಂಬ ಪರಿವರ್ತನೆ ಆಗಿದ್ದು. ನನ್ನನ್ನು ನಾನು ಅರ್ಥ ಮಾಡಿಕೊಂಡೆ. ನಾನು ಯಾರು, ನಾನು ಏನಕ್ಕೆ ಬಂದಿದ್ದೀನಿ, ನಾನು ಏನಕ್ಕೆ ಈ ಜೀವನ ಏನಕ್ಕೆ, ಏನು ಎತ್ತ ಅನ್ನೋದನ್ನು ನನಗೆ ಚೆನ್ನಾಗಿ ಅರ್ಥ ಮಾಡಿಸಿದ್ರು ರಾಯರು.
ಅದಾದಮೇಲೆ ಅವ್ರ ಹತ್ರ ನಾನು ಯಾವುದೇ ಒಂದು ಬೇಡಿಕೆ ಇಟ್ಟರು ಅದು ಸರಿ ಅನಿಸಿದರೆ ಖಂಡಿತವಾಗ್ಲೂ ಅದನ್ನು ನೆರವೇರಿಸ್ತಾರೆ. ಯಾಕಂದರೆ ಅದು ರಾಯರಿಗೆ ಒಂದು ಸರಿ ಅನ್ನಿಸ್ಬೇಕು. ನಾವು ಅವ್ರನ್ನ ಕೇಳ್ತೀವಿ, ನಾವು ಕೇಳೇ ಕೇಳ್ತೀವಿ, ಆದರೆ ಅವರು ಸಾಕಷ್ಟು ಕೊಡ್ತಾರೆ. ಅದರಲ್ಲಿ ಕೆಲವ್ರಿಗೆ ಅನಾನುಕೂಲಗಳಾಗೋ ರೀತಿ ಆದರೂ ಕೇಳಿದಾಗ ಅದು ನ್ಯಾಯಸಮ್ಮತವಾಗಿದ್ದರೆ ಖಂಡಿತವಾಗ್ಲೂ ಅದು ಸಹ ರಾಯರು ನೆರವೇರಿಸ್ತಾರೆ ಅಂತಲೇ ಹೇಳ್ಬೋದು. ಸಾಕಷ್ಟು ಸಾಕಷ್ಟು ರಾಯರು ಸಿಗಬೇಕು ಅಂದ್ಕೊಂಡೆ. ರಾಯರನ್ನು ಯಾರೋ ಒಬ್ಬರು ವ್ಯಕ್ತಿ ರಾಯರ ಥರನೇ ಬಂದು ಮಾತಾಡಿಸಿ ನನ್ನನ್ನು ವಯಸ್ಸಾದವರು ಕರೆದ್ರು, ಬನ್ನಿ ಅಮ್ಮ ನಾನು ವೇಟ್ ಮಾಡ್ತಾಯಿದ್ದೀನಿ ಅಂದರು. ಅದಾದಮೇಲೆ ನಾನು ಮಂತ್ರಾಲಯಕ್ಕೆ ಹೋಗುವಂಥ ಸಂದರ್ಭವೂ ಬಂತು. 3 ದಿವಸ ಹೋಗಿ ಅಲ್ಲಿ ಸೇವೆ ಮಾಡ್ಕೊಂಬಂದೆ. ಅಲ್ಲಿ 2 ತಿಂಗಳು ನಾನು ಬಂದಿ ಖಾನೆಯಾಗಿ ಕಾರಾಗೃಹದಲ್ಲಿ ಹೆಂಗಿರ್ತಾರೆ ಹಾಗಿದ್ದೆ ನಾನು ಒಂದು ಮನೆಯಲ್ಲಿ. ಸೊ ಹೇಳ್ತಾಯಿದ್ರೆ ಒಂದು 10 ನಿಮಿಷವೂ ಸಾಲಲ್ಲ, ಇಡೀ ಜನ್ಮನೂ ಸಾಲಲ್ಲ ಅನಿಸುತ್ತೆ ರಾಯರ ಒಂದು ಪವಾಡಗಳನ್ನ ಹೇಳಬೇಕಾದ್ರೆ. ಅಂತಹ ಸಂದರ್ಭದಲ್ಲಿ ಒಂದಿನ ಕನಸಲ್ಲಿ ಬಂದು ನನಗೆ ಯಾರೋ ಒಂದು ಹೆಂಗಸಿನ ಮೂಲಕ ಹೇಳಿಸಿದ್ರು. ಇದು ಮಂತ್ರಾಲಯಕ್ಕೆ ಹೋಗಿ ಸೇವೆ ಮಾಡಿ ಬಂದಾದಮೇಲೂ ಸಹ ನಡೆದಿರೋದು ತುಂಬ ಕಷ್ಟದ ಸಮಯ. ಆವಾಗ ಒಂದು ಹೆಂಗಸು ಕನಸಲ್ಲಿ ಬಂದು ನಿಮಗೆ ನನಗೆ ತುಂಬ ಕಷ್ಟ ಇತ್ತು, ನನ್ನ ಸಂಸಾರ ಕೂಡ ಹಾಳಾಗಿತ್ತು. ಅಂತಹ ಸಂದರ್ಭದಲ್ಲಿ ರಾಯರೇ ನನಗೆ ಪವಾಡಗಳನ್ನ ಮಾಡಿದರು. ಇವತ್ತು ನಾನು ನನ್ನ ಜೀವನದಲ್ಲಿ ತುಂಬ ಚೆನ್ನಾಗಿದ್ದೀನಿ, ಅದಕ್ಕೆ ಕಾರಣ ರಾಯರೇ. ನೀವು ನಂಬಿ, ನಿಮಗೂ ಒಳ್ಳೆಯದಾಗುತ್ತೆ. ರಾಯರನ್ನು ನಂಬದೇ ಇರಬೇಡಿ, ರಾಯರನ್ನು ನಂಬಿ ಅನ್ನೋ ಥರ ಬಂದು ಯಾರೋ ಒಂದು ಹೆಂಗಸು ರೂಪವಾಗಿ ಹೇಳಿಸಿದ್ರು, ನನಗೆ ಧೈರ್ಯ ತುಂಬಿದ್ರು. ಪ್ರತಿ ಸಲ ನನ್ನ ಕಷ್ಟದಲ್ಲಾಗಿರ್ಬೋದು, ಪ್ರತಿಯೊಂದು ನನಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಯಾರೋ ಒಬ್ಬರು ಅಂತ ಅನಿಸುತ್ತೆ. ಒಂದು ಸಪೋರ್ಟಿವ್ ಆಗಿದ್ದಾರೆ. ಕೆಲಸ ಕೇಳಿದೆ, ರಾಯರೇ ನನಗೆ ಕೆಲಸ ಇಲ್ಲ, ಕೆಲಸ ಬೇಕೇ ಬೇಕು. 3-4 ಕೆಲಸಗಳಲ್ಲಿ ಪ್ರಾಬ್ಲಮ್ ಆಗಿತ್ತು. ಇದನ್ನು ನಾನು ನಿಮ್ಮ ಜೊತೆ ಹೇಳಲೇಬೇಕು. ಆವಾಗ ನನಗೆ ಆರಾಧನೆಯ ಸಮಯದಲ್ಲಿ, ಅಂದರೆ ಮೊನ್ನೆ 353ನೇ ಆರಾಧನೆಯ ಸಮಯ ಇತ್ತಲ್ಲ, ಆಗ ಮಧ್ಯಾಹ್ನ ಮಲಗಿದ್ದೀನಿ. ಆವಾಗ ಕನಸಲ್ಲಿ ಬಂದು ಹೇಳಿದ್ರು, ನಿನಗೆ 3 ಮಧ್ಯಾಹ್ನ ಕಾವಿ ಬಟ್ಟೆ ಹಾಕ್ಕೊಂಬಂದಿದ್ದಾರೆ, ಪ್ರವಚನ ಹೇಳೋ ರೀತಿ ಕನಸಿಗೆ ಬಂದಿದ್ದರು. 3 ಕೆಲಸನ ನೀನು ಬೇಜವಾಬ್ದಾರಿತನದಿಂದ ಹಾಳು ಮಾಡ್ಕೊಂಡಿದ್ಯಾ, 2ನೇ ತಾರೀಕು ನಾನು ಹೇಳ್ತೀನಿ ನಿನ್ಗೆ ಏನು ಮಾಡಬೇಕು ಅಂತ. ತುಂಬ ಬೇರೆಯವರೆಲ್ಲ ಕಾಯ್ತಾ ಇದ್ದಾರೆ, ನಾನು ಹೋಗಬೇಕು ಅಂದರು. ನಿನಗೆ ಕೊಟ್ಟಿರೋ ಸಮಯ ಮುಗೀತು, ನಾನು ಹೋಗ್ತೀನಿ ಅಂತ ಹೇಳಿದ್ರು. ಇದು ರಾಯರು ನನಗೆ ಮತ್ತು ರಾಯರಲ್ಲಿರೋ ಒಂದು ಒಡನಾಟ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಯಾರೆಲ್ಲ ರಾಯರ ಭಕ್ತರಾಗಿದ್ದೀರಾ ಖಂಡಿತವಾಗ್ಲೂ ನಂಬಿ. ನನಗೂ ಕೂಡ ರಾಯರ ಒಂದು ಅನುಗ್ರಹ ಆಗಿದೆ. 2ನೇ ತಾರೀಕು ನಾನು HDB ಫೈನಾನ್ಸಲ್ಲಿ ಜಾಬ್ಗೆ ಜಾಯ್ನ್ ಆಗ್ತಾಯಿದ್ದೀನಿ. ರಾಯರ ಒಂದು ಕಾರುಣ್ಯ ಎಕ್ಸಾಮ್ಸ್ನ ತೊಗೊಂಡು ಪಾಸಾಗಿದ್ದೀನಿ. ಅವರು ಕನಸಲ್ಲಿ ಬಂದು ಹೇಳೋ ದಿನಾಂಕನೇ ನಾನು ಜಾಬ್ನ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಇನ್ನೂ ಸಾಕಷ್ಟು ಅನುಭವಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋದಿದೆ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಇದು ರಾಯರ ಒಂದು ಚಾನಲ್ ಆಗಿರೋದ್ರಿಂದ ನಿಮ್ಮ ಪ್ರೀತಿಯನ್ನು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ಗಳ ಮೂಲಕ ಕೊಡಿ ಅಂತ ಹೇಳ್ತಾ ಇನ್ನೂ ಹೆಚ್ಚೆಚ್ಚು ಅನುಭವಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ rayariddare🙏. ಯಾರೆಲ್ಲ ಒಂದು ಮನಸ್ಸಿಂದ ನಂಬ್ತೀರಾ ಅವರಿಗೆ ಖಂಡಿತವಾಗ್ಲೂ ರಾಯರು ಒಂದು ಸಹಾಯ ಮಾಡ್ತಾರೆ ಅಂತ ಹೇಳ್ತೀನಿ.